ಒಂದು ತಿಂಗಳಿಂದ ಕರ್ನಾಟಕ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘದಲ್ಲಿ ಎದ್ದಿದ್ದ ರಾಜಕೀಯ ಚುನಾವಣೆಗೆ ಇವತ್ತು ಅಂತ್ಯ ಆಗಿದೆ. ನಗರದ ಕೆಇಬಿ ಸಮುದಾಯ ಭವನದಲ್ಲಿ ಚುನಾವಣೆಯು ನಡೆದಿದ್ದು, ಒಟ್ಟು 202 ಸದಸ್ಯ ಮತದಾರರ ಚುನಾವಣೆಯಲ್ಲಿ ಪೋಲಿಂಗ್ 197 ಆಗಿದ್ವು. ಇದೀಗ ಏನು ಚಿಕ್ಕಬಳ್ಳಾಪುರ ಸಂಘದ ಜಿಲ್ಲಾಧ್ಯಕ್ಷರಾಗಿ 120 ಮತ ಗಳಿಸುವ ಮುಖಾಂತರ TS ಬಾಬು ಆಯ್ಕೆಯಾಗಿದ್ದಾರೆ. TS ಬಾಬು ಮತ್ತು ಬೆಂಬಲಿಗರ ಸಂಭ್ರಮ ಮುಗಿಲಿಗೇರಿದ್ದು, ನಾಳೆಯಿಂದಲೇ ಸಂಘದ ಚಟುವಟಿಕೆಗಳಲ್ಲಿ ಭಾಗವಹಿಸಿ ಸದಸ್ಯರ ಏಳಿಗೆಗೆ ದುಡಿಯುತ್ತೇನೆ ಎಂದು ಬಾಬು ಅವರು ಹೇಳಿಕೆ ನೀಡಿದ್ದಾರೆ.
ನೂತನ ಅಧ್ಯಕ್ಷ ಬಾಬುರವರಿಗೆ, ನೂತನ ಅಧ್ಯಕ್ಷ ಬಾಬು, ನೂತನ ಅಧ್ಯಕ್ಷ ಬಾಬುರವರಿಗೆ.
ಯಾವ ರೀತಿ ಓದಿ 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 ಅವರೆಲ್ಲ ಅಪ್ಡೇಟ್ ಮಾಡ್ಕೊಂತಾರೆ, ಹಾಗೆ ಪತ್ರಿಕೋದ್ಯಮದವರು ಕೂಡ ನೀವು ಹೊಸ ಹೊಸ ವಿಷಯಗಳನ್ನು ತಿಳ್ಕೊಳ್ಬೇಕಾಗತ್ತೆ, ಅಂಕಿಅಂಶಗಳನ್ನು ಸಂಗ್ರಹ ಮಾಡಿಟ್ಕೊಳ್ಬೇಕಾಗತ್ತೆ ಅಲ್ವಾ? ಒಂದು ಲೇಖನ ಏನಾದ್ರು ಬಂತು ಅಂದ್ರೆ 10 ವರ್ಷದ್ದು, 15 ವರ್ಷದ್ದು, 20 ವರ್ಷದ್ದು ಈ ತರದೆಲ್ಲ ಅಂಕಿಅಂಶಗಳು ಬೇಕಾಗುತ್ತೆ. ನಿಮ್ದೇ ಆದಂತ ದತ್ತಾಂಶಗಳನ್ನ ನೀವು ಸಂಗ್ರಹ ಮಾಡಿಟ್ಕೊಳ್ಬೇಕಾಗತ್ತೆ. ಎಲ್ಲ ವಿಷಯಗಳನ್ನು ಕೂಡ ನೀವು ಏನ್ ಮಾಡ್ಬೇಕು, ಒಂದೊಂದು ಫೋಲ್ಡರ್ ಮಾಡ್ಕೊಂಡು, ಈಗೆಲ್ಲ ಸಿಸ್ಟಮ್ಸ್ಗಳು ಬಂದಿದಾವೆ ಅಲ್ವಾ, ಕ್ಲೌಡ್ಸ್ ಇದೆ, ನಿಮ್ಮದೇ ಆದಂತಹ ಸಿಸ್ಟಮ್ಸ್ಗಳು ಬಂದಿದಾವೆ. ಈ ಒಂದು ತಾಂತ್ರಿಕ ಯುಗದಲ್ಲಿ ಎಲ್ಲ ವಿಷಯಗಳಿಗೂ ಕೂಡ ಪ್ರತ್ಯೇಕವಾಗಿರ್ತಕ್ಕಂಥ ವಿಷಯವಾರು ಇದನ್ನ ಮಾಡ್ಕೊಂಡು ಒಂದು ಪ್ರತ್ಯೇಕವಾಗಿರ್ತಕ್ಕಂಥ ಕಡತಗಳ ಟೈಪ್ ನೀವು ಸಾಫ್ಟ್ ಕಾಪಿಯನ್ನು ಮಾಡಿಟ್ಕೊಂಡ್ರೆ ಗೊತ್ತಾಯ್ತಲ್ಲ, ಆ ಮೂಲಕ ನೀವು ಯಾವುದೇ ಒಂದು ವಿಷಯ ಬಂದರೂ ಸಹ ಇಮ್ಮಿಡಿಯೇಟ್ ಆಗಿ ಅದಕ್ಕೊಂದು ವರದಿಯನ್ನು ನೀವು ರೂಪಿಸ್ಬಿಡ್ಬೋದು, ಗೊತ್ತಾಯ್ತಲ್ಲ. ಇಲ್ಲೇ ಹೋದ್ರೆ ಏನಾಗುತ್ತೆ ಅಂದ್ರೆ ಅದನ್ನ ಹುಡುಕ್ಬೇಕು ಮತ್ತೆ ತೆಗಿಬೇಕು, ಈ ತರದ್ದೆಲ್ಲ ಆಗ್ತಾ ಇರುತ್ತೆ. ಈಗಂತೂ ಎಲ್ಲ ವೆಬ್ಸೈಟ್ಗಳಲ್ಲೆಲ್ಲ ನಾವು ಹಾಕಿರ್ತೀವಿ, ಇಲಾಖಾ ವೆಬ್ಸೈಟ್ಗಳು ಇರ್ತವೆ, ಕಚೇರಿಗಳಲ್ಲಿ ವೆಬ್ಸೈಟ್ಗಳು ಇರ್ತವೆ. ಹಾಗೇನೆ ಯಾವುದೊಂದು ಇದಕ್ಕೋದ್ರು ಕೂಡ ನಿಮಗೆ ಮಾಹಿತಿ ಬೆರಳು ತುದಿಯಲ್ಲೇನೆ ಇದೆ. ಆ ಬೆರಳು ತುದಿಯಲ್ಲಿರ್ತಕ್ಕಂಥ ಮಾಹಿತಿ ಇದ್ರೂ ಸಹ ನಿಮ್ಮ ಮೂಸೆಯಲ್ಲಿ ಅದು ಹೊರ ಬರ್ಬೇಕಲ್ಲ, ನಿಮ್ಮ ಹೆಸರಿನ ಅಡಿಯಲ್ಲಿ ಅದು ವರದಿಗಳಾಗ್ಬೇಕಲ್ಲ. ಅಂತ ಸಂದರ್ಭಗಳಲ್ಲಿ ನೀವು ಸತತವಾದ ಅಧ್ಯಯನವನ್ನು ಮಾಡ್ಕೊಳ್ತಕ್ಕಂಥದ್ದು ಬಹಳ ಇಂಪಾರ್ಟೆಂಟ್ ಇರುತ್ತೆ. ಹಾಗಾಗಿ ಯಾವುದೇ ಒಂದು ವರದಿಯನ್ನು ನಾವು ಮಾಡಬೇಕಾದ್ರೆ ಕಪೋಲ ಗೊತ್ತಲ್ಲ, ಇನ್ನೊಬ್ಬರಿಗೆ ತೇಜೋವಧೆ ಆಗೋ ರೀತಿಯಲ್ಲಿ ನಾವು ಮಾಡಬಾರದು, ಗೊತ್ತಲ್ಲ. ಯಾವುದೇ ಒಂದು ವರದಿಗಳು ಹೇಗಿರ್ಬೇಕು ಅಂದ್ರೆ ವಸ್ತು ನಿಷ್ಠವೇ ಅಂದ್ರೆ ನಮಗೇನೆ ಆಶ್ಚರ್ಯ ಆಗುತ್ತೆ. ಪತ್ರಕರ್ತರ ಸಂಘ ಓಕೆ, ಮುಂದಿನ ದಿನಗಳಲ್ಲಿ ಗಾಳಿ ಇದೆ, ಗಾಳಿ ಗಾಳಿ.
ಸರ್, ನನಗೆ ಇದು ನಿರೀಕ್ಷಿತ ಗೆಲುವು, ಅನಿರೀಕ್ಷಿತ ಗೆಲುವೇನಲ್ಲ. ಯಾಕಂದರೆ ಅಷ್ಟು ಜನ ಸದಸ್ಯರು ನನ್ನ ಪರ ಇದ್ದಾರೆ ಅಂತಂದ್ಬಿಟ್ಟು ಮೊದಲಿಂದ ಸುಮಾರು 13 ವರ್ಷದಿಂದ ಇರುವ ಸದಸ್ಯರು ಇವತ್ತಿದ್ದಾರೆ, ಮುಂದೇನೂ ಇರ್ತಾರೆ. ಯಾಕಂದರೆ ಯಾರು ನನ್ನ ಬಿಟ್ಟು ಹೋಗೋದಿಲ್ಲ. ಆದರೆ ಒಂದು ಈ ಒಂದು ಜಿಲ್ಲಾ ಸಮಿತಿಗೆ ಚುನಾವಣೆ ಆಗಬೇಕಾದ್ರೆ ಮೊದಲು ಮಾಧ್ಯಮ ಮಿತ್ರರಿಗೆ ನಮ್ಮ ಜಿಲ್ಲಾ ಸದಸ್ಯರೆಲ್ಲರೂ ಒಂದ್ಸಲಿ ಅವರಿಗೆ ಚಪ್ಪಾಳೆ ಹೊಡೆದು ಧನ್ಯವಾದಗಳು ಹೇಳೋಣ.
ಬಿಡಿ ಬಿಡಿ, ಚಪ್ಪಲ್ ಹೊಡಿಬೇಡಿ, ಬಿಡಿ.
ಮತ್ತು ನನ್ನ ಕಾರ್ಯವೈಖರಿ ಹಿಂದೆ ನೋಡಿದರೆ ಮುಂದೆ ಇನ್ನೂ ಸ್ವಲ್ಪ ಜೋರಾಗಿರ್ತದೆ, ಅದರಲ್ಲಿ ಎರಡನೇ ಮಾತಿಲ್ಲ. ಏನಿದೆ ನ್ಯಾಯಯುತವಾಗಿ ಯಾವುದೇ ಆಫೀಸ್ಗೆ ಹೋಗಲಿ ಎಲ್ಲೇ ಹೋಗಲಿ ನ್ಯಾಯಯುತವಾಗಿ ನಮ್ಮೆಲ್ಲ ಜಿಲ್ಲೆ ಸದಸ್ಯರಿಗೂ ಸಹ ನಾನು ಇದನ್ನು ನಿರೂಪಣೆ ಮಾಡ್ತೀನಿ, ನಿಜಾಯಿತಿಯಿಂದ ಕೆಲಸ ಮಾಡ್ತೀನಿ. ರಾತ್ರಿ ಯಾರೋ ನನ್ನ ಬಗ್ಗೆ ಭಾಷಣ ಮಾಡಿದ್ರು ಜುಟ್ಟು ಏನೋ ಆ ಜುಟ್ಟು ಭಾಷಣ ಮಾಡ್ತಾನೆ, ಜುಟ್ಟು ಇನ್ನ ಜುಟ್ಟು ರಾಜಕಾರಣದಲ್ಲಿ ಇನ್ನ ಜುಟ್ಟು, ಆ ಜುಟ್ಟು ನನ್ನ ಬಗ್ಗೆ ಭಾಷಣ ಮಾಡ್ತಾರೆ.
ಚಪ್ಪಲ್ ಹೊಡಿಬೇಡಿ.
ನಾನು ಬೆಳಗ್ಗೆನೆ ಮಾತಾಡೋಣ ಅಂತಿದ್ದೆ, ಆದರೆ ಮಾತಾಡಬಾರ್ದು ಅಂತಂದ್ಬಿಟ್ಟು ಹಂಗೆ ಇದ್ದೆ. ಅವ್ರಿನ್ನ ಜುಟ್ಟು ರಾಜಕಾರಣದಲ್ಲಿ ಈ ಅಸೋಸಿಯೇಷನಲ್ಲಿ ನನಗೆ ತುಂಬ ಅನುಭವ ಇದೆ. ನಾನು ದಿವಂಗತ SMK ಅವರ SM Krishna ಅವರ ನೇತೃತ್ವದಲ್ಲಿ ನಾನು ಕೆಲಸ ಮಾಡಿರೋನು, ರಾಜಕಾರಣ ಮಾಡಿರೋನು. ನನಗೆ ರಾಜಕಾರಣ ಹೊಸದಲ್ಲ, ಸದಸ್ಯರಿಗೆ ಏನು ಕೆಲಸ ಮಾಡಬೇಕು ಅಂತಿದೆ. ನಾನು ಆಲ್ರೆಡಿ ರಾಜ್ಯದಲ್ಲಿ ಒಂದು ANK ಅಂತ ಟೀಮ್ ಕಟ್ಟು ಇಡೀ ರಾಜ್ಯ ಪ್ರವಾಸ ಮಾಡಿದೆ. ಇಡೀ ರಾಜ್ಯ ಮೊದಲನೇ ಬಾರಿಗೆ ಕರ್ನಾಟಕದಲ್ಲಿ ಮೂರನೇ ಟೀಮ್ ಕಟ್ಟು ಎಲೆಕ್ಷನ್ ಬ್ಯಾಲೆಟ್ ಪೇಪರ್ ತನಕ ಬಂದು ಅದು ಎಷ್ಟು ಓಟ್ ಬಂತು ಅಂತಲ್ಲ, ಆ ಧೈರ್ಯ, ನನ್ನ ಸಾಹಸ, ನನಗೆ ದೇವಿ ನಮ್ಮ ಮನೆ ದೇವರು ನನ್ನ ಕೈ ಬಿಡಲ್ಲ, ನನ್ನ ನೆಚ್ಚಿರೋ ದೇವರು ಚಾಮುಂಡೇಶ್ವರಿ ಕೈ ಬಿಡೋದಿಲ್ಲ ಅಂತ ಹೇಳ್ತಾ ಇಲ್ಲಿ ಹಿರಿಯರು ವಿಜಯಕುಮಾರ್ ನಾಯ್ಡು ಅಂತಂದ್ರೆ ನಾನು ಯಾವುದೇ ಎಲೆಕ್ಷನ್ಗೆ ಹೋಗ್ಲಿ ಇವ್ರ ಹತ್ರ ಆಶೀರ್ವಾದ ತಗೊಂಡು ಹೋಗೋದು. ಎಲ್ರಿಗೂ ನಮ್ಮ ಸದಸ್ಯರಿಗೆ ಎಲ್ರಿಗೂ ಒಳ್ಳೇದಾಗಬೇಕು ಅಂತ ಬಯಸ್ತಾ ಈ ಮೂಲಕ ಹೇಳ್ತೀನಿ.
ಸರ್, ನಿಮ್ಮ ಮೊದಲನೇ ಕೆಲಸ ಏನಿರುತ್ತೆ ಸರ್ ಚುನಾವಣೆ ಗೆದ್ದ ಬಳಿಕ?
ಸರ್, ನಾಳೆಯಿಂದನೇ ನಮ್ಮ ಸದಸ್ಯರಿಗೆ ಎಲ್ಲಿ ಯಾವ ತಾಲೂಕುಗಳಲ್ಲಿ ಚಿಂತಾಮಣಿ, ಶಿಡ್ಲಘಟ್ಟ, ಗೌರಿಬಿದನೂರು, ಬಾಗೇಪಲ್ಲಿ, ಚಿಕ್ಕಬಳ್ಳಾಪುರ ಹಾಗೂ ಗುಡಿಬಂಡೆ ಈ 6 ತಾಲೂಕುಗಳಲ್ಲಿ ಏನು ಸಮಸ್ಯೆ ಇದೆ ಅಂತಂದ್ಬಿಟ್ಟು ಇಮಿಡಿಯೇಟ್ ಆಗಿ ಮೀಟಿಂಗ್ ಕರಿತೀವಿ. ಮೀಟಿಂಗ್ ಕರೆದು ಎಲ್ಲಿ ಸಾಲ್ವ್ ಮಾಡಬೇಕು, ಏನು ಪ್ರಾಬ್ಲಮ್ ಸಾಲ್ವ್ ಮಾಡಬೇಕು, ಎಲ್ಲಿ ತೊಂದರೆ ಆಗ್ತಾ ಇದೆ, ಸರ್ಕಾರ ಲೋಪದೋಷ ಇದೆಯಾ, ಕಂಪನಿಗಳ ಲೋಪದೋಷ ಇದೆಯಾ, ಅದರ ಬಗ್ಗೆ ಕೂಲಂಕುಷವಾಗಿ ಚರ್ಚೆ ಮಾಡಿ ಮುಂದಿನ ನಡೆ ಇಡ್ತೀವಿ.
ನಿಮ್ಮ ಮತದಾರರಿಗೆ ಏನು ಹೇಳ್ತೀರಾ ಸರ್?
ಸರ್, ನಮ್ಮ ಮತದಾರರಿಗೆ ಇಷ್ಟ ಹೇಳೋದು, ಯಾವತ್ತು ನೀವು ಕೈ ಬಿಡಬೇಡಿ, ನನ್ನ ಕೈ ಬಿಡಬೇಡಿ, ನಾನು ನಿಮ್ಮ ಕೈ ಬಿಡಲ್ಲ, ಯಾವತ್ತು ಹಿಂಗೆ ಇರೋಣ.
ನೂತನ ಅಧ್ಯಕ್ಷ ಬಾಬುರವರಿಗೆ, ನೂತನ ಅಧ್ಯಕ್ಷ ಬಾಬು.
ಯಾರು?